ಕನ್ನಡ ಸರ್ಕಾರಕ್ಕೆ ಅಥವಾ ಕನ್ನಡೇತರಕ್ಕೆ?
ನೋಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ.ಎ. ನಾರಾಯಣಗೌಡರು ಕಳೆದ 25 ವರ್ಷಗಳಿಂದಲೂ ಕೂಡ ಈ ನಾಡು, ನುಡಿ, ನೆಲ, ಜಲ, ಭಾಷೆಯ ಜೊತೆಗೆ ಕನ್ನಡದ ಮಕ್ಕಳ ಬದುಕನ್ನು ಹಸನಾಗಿಸ್ಬೇಕು ಅಂತೇಳಿ, ಈ ನಾಡಿನಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗಾವಕಾಶ ಲಭಿಸಬೇಕು ಅಂತೇಳಿ ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು, ನಮ್ಮ ಕರುನಾಡಲ್ಲಿ ಕನ್ನಡದ ಮಕ್ಕಳಿಗೆ ಕಡ್ಡಾಯವಾಗಿ ಉದ್ಯೋಗಾವಕಾಶ ಸಿಗಬೇಕು ಅಂತೇಳಿ ಇವತ್ತು ಬೃಹತ್ ಮಟ್ಟದ ಈ ಒಂದು ಚಳುವಳಿಗೆ ಕರೆಯನ್ನ ನೀಡಿದ್ದಾರೆ. ಇವತ್ತು ನಮ್ಮ ನಾಡಿಗೆ ಬಹುರಾಷ್ಟ್ರ ಕಂಪನಿಗಳು ಸಾಕಷ್ಟು ಬರ್ತಾವೆ, ಖಾಸಗಿ ಕಂಪನಿಗಳಿರ್ಬೋದು, ಸಾಕಷ್ಟು ಬಂದು ಇಲ್ಲಿ ಮೂಲಭೂತ ಸೌಕರ್ಯಗಳಾದಂತಹ ಗಾಳಿ, ನೀರು, ಬೆಳಕು, ಎಲ್ಲ ಭೂಮಿ ಸೇರಿದಂತೆ ಎಲ್ಲ ಸೌಕರ್ಯಗಳನ್ನ ಪಡ್ಕೊಂಡು ಉದ್ಯೋಗ ಅಂತ ಬಂದಾಗ ಅನ್ಯ ಭಾಷಿಕರಿಗೆ ಹೆಚ್ಚು ಒಲವು ಕೊಡೋದು ಎಷ್ಟು ಮಾತ್ರ ಸರಿ ಹೇಳಿ? ಇವತ್ತು ಈ ನಾಡಿನ ಎಲ್ಲ ಸವಲತ್ತುಗಳು ಬೇಕು, ಆದರೆ ಉದ್ಯೋಗಕ್ಕೆ ಮಾತ್ರ ಕನ್ನಡಿಗರು ಬೇಡವಾ? ಇವತ್ತು ಕನ್ನಡಿಗರು ಅಂದರೆ ಅಸಡ್ಡೆಯಾಗಿ ನೋಡುವಂತಹ ಪರಿಸ್ಥಿತಿಗೆ ನಾವೆಲ್ಲರೂ ತಲುಪಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ನಾಯಕರಾದ ಅಣ್ಣ ಟಿ.ಎ. ನಾರಾಯಣಗೌಡರು ಇಡೀ ಕರ್ನಾಟಕ ಜನತೆಗೆ ಹಾಗೆ ಕರವೇಯ ಎಲ್ಲ ಸೈನಿಕರಿಗೂ ಒಂದು ಕರೆಯನ್ನ ನೀಡ್ತಾರೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಏನು ಡಿಸೆಂಬರ್ 27ರ ನಾಮಫಲಕ ಹೋರಾಟ, ಐತಿಹಾಸಿಕ ಹೋರಾಟ ಯಾವ ರೀತಿ ನಡೀತೋ ಅದೇ ರೀತಿ ಕನ್ನಡದ ಮಕ್ಕಳ ವಿಚಾರ, ಇದು ಕನ್ನಡಿಗರ ಅನ್ನದ ವಿಚಾರ, ಭವಿಷ್ಯದ ವಿಚಾರ, ಕನ್ನಡದ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು ಅಂತೇಳಿ ಇವತ್ತು ಈ ಒಂದು ಹೋರಾಟಕ್ಕೆ ಟಿ.ಎ. ನಾರಾಯಣಗೌಡರು ಮುನ್ನುಡಿಯನ್ನ ಬರೆದಿರುವಂಥದ್ದು. ಇವತ್ತು ಬಹಳ ಸಮಾಧಾನವಾಗಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಸರ್ಕಾರವನ್ನ ಮನವಿ ಪೂರ್ವಕವಾಗಿ ನಾವೆಲ್ಲರೂ ಎಚ್ಚರಿಸುವಂಥ ಕೆಲಸ ಮಾಡ್ತಾ ಇದೀವಿ. ಇದಕ್ಕೂ ಏನಾದ್ರು ಸರ್ಕಾರ ಮನ್ನಣೆಯನ್ನ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನಾಯಕರಾದ ಅಣ್ಣ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಉಗ್ರ ಸ್ವರೂಪದ ಹೋರಾಟವನ್ನ ತಾಳ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.